Hello, hi, ನಮಸ್ಕಾರ. ನಾವಿವತ್ತು ಫಸ್ಟ್ ಡೇ ಟ್ರಿಪ್ಪು ಇವತ್ತು ಮಂದಲ್ಪಟ್ಟಿಗೆ ಹೋಗ್ತಾ ಇದ್ದೀವಿ, mugilapete. ನಿನ್ನೆ ನೀವು ನೋಡಿದ ಹಾಗೆ ನಾವು ತುಮಕೂರಿಂದ ಮಡಿಕೇರಿಗೆ ಟ್ರಾವೆಲ್ ಮಾಡಿರೋ ವಿಡಿಯೋ ಹಾಕಿದ್ದೆ. ಯಾರೆಲ್ಲ ಆ ವಿಡಿಯೋ ನೋಡಿಲ್ಲ, ಪ್ಲೀಸ್ ನೋಡಿ. ನಮ್ಮ ಮಡಿಕೇರಿ ಟ್ರಿಪ್ನ ಫಸ್ಟ್ ವಿಸಿಟಿಂಗ್ ಪ್ಲೇಸ್ ಯಾವುದು ಗೊತ್ತಾ? ಮಂದಲ್ಪಟ್ಟಿ. ನೀವು ಗಾಳಿಪಟ ಫಿಲ್ಮಲ್ಲಿ ನೋಡಿರ್ತಾರ mugilapete ಅಂತ, ಅದೇ ಇದು ಮಂದಲ್ಪಟ್ಟಿ. ಮಂದಲ್ಪಟ್ಟಿ ಶಿಖರವು ಕೊಡಗು ಜಿಲ್ಲೆಯ ಅತ್ಯಂತ ಸುಂದರವಾದ ಬೆಟ್ಟಗಳಲ್ಲಿ ಒಂದಾಗಿದೆ. ಮಡಿಕೇರಿ ಪಟ್ಟಣದಿಂದ ಸುಮಾರು ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿರುವ ಈ ಶಿಖರವು ಸಮುದ್ರ ಮಟ್ಟದಿಂದ ಸುಮಾರು ನಾಲ್ಕು ಸಾವಿರದ ಐವತ್ತು ಅಡಿ ಎತ್ತರದಲ್ಲಿದೆ. ಇಲ್ಲಿ ನಿಂತಾಗ ಸುತ್ತಮುತ್ತಲಿನ ಹಸಿರು ಕಣಿವೆಗಳು, ಗುಡ್ಡಗಳು ಮತ್ತು ಮಂಜು ಮುಸುಕಿದ ನೈಸರ್ಗಿಕ ಸೌಂದರ್ಯವು ಕಣ್ಣಿಗೆ ಹಬ್ಬವಾಗುತ್ತದೆ. ಮಂಡಲ್ಪಟ್ಟಿ ಎಂಬ ಪದಕ್ಕೆ ಇಲ್ಲಿನ ಸ್ಥಳೀಯರು ನಾನಾಕಾರದ ಅರ್ಥಗಳನ್ನು ಕೊಡುತ್ತಾರೆ. ತಂಪಾದ ಗಾಳಿ, ಮಂಜು ಹಾಗೂ ಸುಂದರ ಸೂರ್ಯಾಸ್ತಮಯ ದೃಶ್ಯಗಳು ಪ್ರವಾಸಿಗರಿಗೆ ಮರೆಯಲಾಗದ ಅನುಭವವನ್ನು ನೀಡುತ್ತದೆ. ಶಿಖರವನ್ನು ತಲುಪಲು ಮಡಿಕೇರಿಯಿಂದ ಜೀಪ್ ಸವಾರಿ ಮಾಡುವುದು ಜನಪ್ರಿಯ. ಕೊನೆಯ ಭಾಗದ ದಾರಿಯು ಅಡ್ಡಿ ಅವಘಡಗಳಿಂದ ಕೂಡಿರುವುದರಿಂದ ಜೀಪ್ ರೈಡ್ ಸಾಹಸಮಯವಾಗಿರುತ್ತದೆ. ಮಂದಲ್ಪಟ್ಟಿ ಟ್ರೆಕ್ಕಿಂಗ್ ಪ್ರಿಯರಿಗೂ ಪ್ರಸಿದ್ಧ. ಸ್ಪಷ್ಟವಾದ ದಿನಗಳಲ್ಲಿ ಶಿಖರದಿಂದ ಕಾಣುವ ದೃಶ್ಯ ಅಂತ್ಯವಿಲ್ಲದಂತೆ ಕಾಣುತ್ತದೆ. ಮಂಜು ಆವರಿಸಿದಾಗ ಆ ದಿನಗಳಲ್ಲಿ ಮೋಡದ ಮೇಲೆಯೇ ನಿಂತಿರುವ ಅನುಭವವಾಗುತ್ತದೆ. ಶಾಂತಿ, ಸಾಹಸ ಅಥವಾ ನೆನಪಾಗುವಂತಹ ಪ್ರಕೃತಿ ಸವಿಯನ್ನು ಹುಡುಕುತ್ತಿದ್ದರೆ ಮಂಡಲ್ಪಟ್ಟಿ ಶಿಖರ ಕೊಡಗಿನಲ್ಲಿ ತಪ್ಪದೇ ಭೇಟಿ ನೀಡಬೇಕಾದ ಸ್ಥಳವಾಗಿದೆ.
ಅಲ್ಲ, ನುಗ್ಗ್ ಕೊಟ್ಬಿಡಿ.
ಏ, ಅವನ ಹತ್ರ ಹೋಗ್ಬೇಕಲ್ಲ ಬೇಗ. ಹಾಂ, ನಡೀರಿ ಹೋಗೋಣ.
ಹತ್ತು ಇಪ್ಪತ್ತು ಬರಕಿಲ್ಲ.
ಹಾಂ, ಇಪ್ಪತ್ತಾಯ್ತು ಈಗ. ಹತ್ತಾಯ್ತು, ಹತ್ತು ನಿಮಿಷ ಈಗ ಅಷ್ಟೇ. ಅವನು ಟೆನ್ ಮಿನಿಟ್ ಬೇಗ ಹೇಳೋನೆ.
ಇನ್ನೊಂದ್ಸರಿ ಮಾಡಿ.
ಬೇಗ ಬರ್ಬೇಕು ತಾನೆ.
ವ್ಯೂ ಪಾಸ್ ಆಯ್ತು sir.
View point ಹೆಂಗಿತ್ತು?
View point view point just pass ಆಯ್ತು, ನೀವು ಲೇಟಾಗಿ ಬಂದ್ರೆ.
ವಿಡಿಯೋ ಎಲ್ಲ ನಡ್ಕೊಂಡು ಹೋಗ್ತಾರೆ, ಜಾಗ ತೆಗಿ.
ಹಾ ಅದೇನೆ ಹಂಗೇನೆ. ಎಲ್ಲಿ ಎಲ್ಲಿ ನೋಡ್ದ?
ವ್ಯೂ ಪಾಯಿಂಟ್ ಏನೇ ಸಿಕ್ಕರು ಹೇಳ್ಬೇಕು ನೀನು.
ಅದಕ್ಕೆ ಮುಂಜೆ ಆ ಕಡೆಯಿಂದ ಬರ್ತೀನಿ, ನೀವು ಹಂಗ್ ಬನ್ನಿ ಅಂತ ಹೇಳಿದ್ದು. ಯಾರಿಗೂ ಕಾಣ್ತಿಲ್ಲ ಈ ಚಳಿಲಿ. ಕಡಿಮೆ ಆಗಿ ಸ್ಟಾರ್ಟ್ ಆಯ್ತು ಈಗ.
ನೋಡಿ ಅಲ್ಲೆಲ್ಲ ನೋಡಿ, ಈಗ ಆವಾಗಲೇ ಸಿಗಲಿ ಇತ್ತು.
ಹೌದು ಸರ್. ಇಲ್ಲೊಂದು ವ್ಯೂ ಪಾಯಿಂಟ್ ಇದೆಯಂತೆ.
ತಿರ್ಸ್ಬಿಡಿ, ತಿರ್ಸ್ಲಾ? ತಿರ್ಸಕ್ಕಾಗಲ್ಲ.
ಹಂಗ್ ತಿರ್ಸಕ್ಕಾಗಲ್ಲ. ಮೀನು ಮೀನು ಅವ್ನ್ ಮೀನ್ ಸಿಕ್ಕಿಲ್ಲ ಅಂದ. ಮೀನ್ ಸಿಕ್ ರೆಸ್ಟ್ ರೂಮ್ ಇವಾಗಲೇ ಮುಗಿಸ್ಕೊಳ್ಳೋಣ.
ಹರಿಕೃಷ್ಣ ಸರ್, ನಿಮ್ ಸೀಟ್ ಹೋಯ್ತು, ಸೀಟು.
ನನ್ ಸೀಟ್ ಅದೇನು?
ತೆಗ್ದಿಲ್ವ? ನಾನ್ ತೆಗ್ದಿಲ್ಲ ಬಿಡು ಹಿಂದೆಗಡೆಯಿಂದ. ಅಲ್ಲ ಅಲ್ಲ ಇವರಿಬ್ರು ನಿಂದನು ಅಲ್ಲ, ಅವ್ರ ಮುಂದೆ.
ಏಯ್ ಏಯ್ ಏಯ್, ಆಜಿ ಫಲ ಸೈಡ್ದು ಆ ಕಡೆದು.
ಏ ಅದಲ್ಲ, ಆ ಕಡೆದು.
ಪರವಾಗಿಲ್ಲ, ಬಂತು ಬಿಡು.
ಇದನ್ನೆಲ್ಲ ಮುಗಿಸ್ಕೊಂಡು ನಾವು ಫಾಲ್ಸ್ ನೋಡೋಣ ಅಂತ ಹೊರಟ್ವಿ. ಯಾವ ಫಾಲ್ಸ್, ಅಲ್ಲಿ ನಾವು ಏನೇನು ಎಂಜಾಯ್ಮೆಂಟ್ ಮಾಡಿದ್ವಿ, ಆ ಎಲ್ಲ ಡೀಟೇಲ್ಸ್ ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ. ಮುಂದಿನ ವಿಡಿಯೋಗೆ ಕಾಯ್ತಾ ಇರಿ. ಅಲ್ಲಿವರೆಗೂ ಬಾಯ್. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನನ್ನ ಈ ಚಿಕ್ಕ ಚಾನಲ್ನ ಸಪೋರ್ಟ್ ಮಾಡಿ. Thank you.